ರಾಜ್ಯ ಅಲೆಮಾರಿ ಸುಡುಗಾಡು ಸಿದ್ದ ಮಹಾಸಭಾ ಬೆಂಗಳೂರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹುಸೇನಪ್ಪ ಬಿ ವಿಭೂತಿ ಅಂತ ಇದೆ ನನ್ನ ಹೆಸರು. ಇವತ್ತಿನ ದಿನ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಮತ್ತು ಇವತ್ತು ಜಿಲ್ಲಾ ಬಾಡಿ ರಚನೆಯನ್ನು ಮಾಡಲಾಯಿತು. ರಾಯಚೂರು ಜಿಲ್ಲಾ ಬಾಡಿ ರಚನೆಯನ್ನು ಮಾಡಲಾಯಿತು. ರಾಯಚೂರು ಜಿಲ್ಲಾ ಅಧ್ಯಕ್ಷರಾಗಿ ಶರಣಪ್ಪ ಬಾನಾಳ್ ದೇವದುರ್ಗ ಇವರನ್ನು ಅವಿರೋಧವಾಗಿ ಎಲ್ಲ ತಾಲೂಕಿನ ಸಮುದಾಯದ ವತಿಯಿಂದ ಹೆಚ್ಚು ಕಡಿಮೆ 280 ಜನರನ್ನು ಸೇರಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಅದೇ ರೀತಿ ಒಳಗಾಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾಗರಾಜ್ ವಿಭೂತಿಯವರನ್ನು ಕೂಡ ಸರ್ವಾನುಮತದಿಂದ ಮಸ್ಕಿ ಅವರನ್ನು ಕೂಡ ಆಯ್ಕೆ ಮಾಡಲಾಯಿತು. ಅದೇ ರೀತಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಬಸವರಾಜ್ ಪರಿಯವರು ಮುದಗಲ್ ಅವರನ್ನು ಕೂಡ ಆಯ್ಕೆ ಮಾಡಲಾಯಿತು. ಅದೇ ರೀತಿಯಲ್ಲಿ ಇನ್ನೊಬ್ಬ ಜಿಲ್ಲಾ ಉಪಾಧ್ಯಕ್ಷರಾಗಿ ಅಮರೀಶ್ ಕೊಂಡ್ರು ಆಸಂಕಲ್ಲು ಇವ್ರನ್ನು ಕೂಡ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಅದೇ ರೀತಿಯೊಳಗೆ ಇತರೆ ಜಿಲ್ಲಾ ಖಜಾಂಚಿಯಾಗಿ ಮತ್ತು ಸಂಘಟನಾ ಕಾರ್ಯದರ್ಶಿಯಾಗಿ ಮತ್ತು ಸಹ ಕಾರ್ಯದರ್ಶಿಯಾಗಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ಕೆ ಎಲ್ಲ ತಾಲೂಕಿನ ಮಾನ್ವಿ, ಸಿರವಾರ ಮತ್ತು ದೇವದುರ್ಗ, ಮಸ್ಕಿ, ಸಿಂಧನೂರು ಮತ್ತು ಲಿಂಗಸುಗೂರು ಎಲ್ಲ ತಾಲೂಕಿನ ಪ್ರಮುಖರೆಲ್ಲ ಸೇರಿ, ಎಲ್ಲ ತಾಲೂಕಿನ ಮುಖಂಡರು ಸೇರಿ, ಎಲ್ಲ ತಾಲೂಕಿನ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಜಿಲ್ಲಾ ಸಂಘವನ್ನು
ಸಿದ್ಧ ಅಲೆಮಾರಿ ಮಹಾಸಭಾದ ನಮ್ಮ ಜಿಲ್ಲಾ ಮಟ್ಟದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಈಗ ನಮ್ಮ ರಾಜ್ಯ ಮಟ್ಟ ಅಧ್ಯಕ್ಷರು, ನಮ್ಮ ರಾಜ್ಯ ಮಟ್ಟ ಪ್ರಧಾನ ಕಾರ್ಯದರ್ಶಿಯವರು ಅವರು ಮಾರ್ಗದರ್ಶನ ಪಡಿ ನಮ್ಮ ಇಲ್ಲಿದ್ದ ನಮ್ಮ ಕೈಲಿದ್ದ ಆದ ಏನೇ ಸೇವೆ ಸಲ್ಲಿಸಬೇಕಾಯ್ತು ಎಲ್ಲ ನಮ್ಮ ಜನಾಂಗ ಭರವಸೆ ಇಟ್ಟು ವಿಶ್ವಾಸ ಇಟ್ಟು ನಮ್ಮನ್ನು ಮಾಡ್ಯಾರ. ಅದನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಏನಾದರೂ ಅಲ್ಪ ವಿದ್ಯೆಯಲ್ಲಿ ಆಗಲಿ, ಏನೇ ಒಂದು ಲೋನುಗಳು, ಬೇರೆ ಯಾವುದೊಂದು ಸಮಸ್ಯೆಗಳಿಗೆ ಸ್ಪಂದಿಸಿ ನಮ್ಮ ಕೈಲಾದ ನಾವು ಮಾಡ್ಬೇಕಂದು ಇನ್ನು ಮಾರ್ಗದರ್ಶನ ತೊಗೊಂಡೆಲ್ಲ ಹಿರಿಯರದು ಮುಂದೆ ನಡ್ಸ್ಕೊಂಡು ಹೋಗ್ಬೇಕಂತ ನಾ ಹೇಳಿದ ನಡ್ಸ್ಕೊಂಡು ಹೋಗ್ತಾರೆ. ಅವ್ರು ವಿಶ್ವಾಸ ಇಟ್ಟು ಮಾಡಿದ್ದಕ್ಕೆ ಧನ್ಯವಾದಗಳು. ಜೈ ಭೀಮ್.
ನೋಟ್ಬುಕ್ ಸ್ವಲ್ಪ. ನೋಟ್ಬುಕ್.